ಈಗ ಅರಣ್ಯ ಸಂಪತ್ತನ್ನು ಉಳಿಸುವಂಥದ್ದಾಗಿರ್ಬೋದು ಅಥವಾ ಗಿಡ ಮರಗಳನ್ನು ಸಂರಕ್ಷಣೆ ಮಾಡುವಂಥದ್ದು ಕೇವಲ ಅರಣ್ಯ ಅಧಿಕಾರಿಗಳದ ಮಾತ್ರ ಅಷ್ಟೇ ಕರ್ತವ್ಯ ಅಲ್ಲ. ಅವರು ಪ್ರತಿ ವರ್ಷ ಪರಿಸರದ ದಿನಾಚರಣೆ ನೆಪದಲ್ಲಿ ಸಾವಿರಾರು ಗಿಡಗಳನ್ನು ಸಂರಕ್ಷಣೆ ಮಾಡಿ ಅವುಗಳನ್ನು ರಸ್ತೆ ಬದಿಗೆ, ಶಾಲಾ ಕಾಲೇಜುಗಳ ಆವರಣದಲ್ಲಿ, ಇನ್ನಿತರ ಸಾರ್ವಜನಿಕ ದೇವಸ್ಥಾನದ ಆವರಣಗಳಲ್ಲಿ ಒಂದು ಗಿಡಗಳನ್ನು ನೆಟ್ಟು ಪೋಷಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬೇಸಿಗೆ ಸಂದರ್ಭದೊಳಗೆ ಅನೇಕ ಗಿಡಗಳು ಒಣಗಿ ಹೋಗುವಂಥ ಸಾಧ್ಯತೆ ಇರ್ತದೆ. ಆ ನಿಟ್ಟಿನೊಳಗೆ ನಮ್ಮ Athani ತಾಲೂಕಿನಲ್ಲಿ ಒಂದು ಪ್ರಾದೇಶಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ಇವತ್ತು ರಸ್ತೆ ಬದಿಗೆ ಇರ್ತಕ್ಕಂಥ ಗಿಡಗಳಿಗೆ ಒಂದು ನೀರನ್ನು ಉಣಿಸುವ ಮೂಲಕ ಅವುಗಳನ್ನು ಸಂರಕ್ಷಣೆ ಮಾಡುತ್ತಾ ಇರ್ತಕ್ಕಂಥ ಕೆಲಸ ಅತ್ಯಂತ ಶ್ಲಾಘನೀಯ. ಈ ನಿಟ್ಟಿನೊಳಗೆ ಬರೀ ಅವರೊಬ್ಬರೇ ಮಾಡಿದರೆ ಆಗೋದಿಲ್ಲ. ನೆರೆಹೊರೆಯ ಒಂದು ರೈತರು ಕೂಡ ತಮ್ಮ ಬೆಳೆಗಳಿಗೆ ನೀರು ಉಣಿಸುವಂಥ ಸಂದರ್ಭದೊಳಗೆ ಇಲ್ಲಿ ಗಿಡಗಳನ್ನು ಕೂಡ ಸಂರಕ್ಷಣೆ ಮಾಡಲಿಕ್ಕೆ ಮುಂದಾಗಬೇಕು. ಮತ್ತು ವಿಶೇಷವಾಗಿ ಕುರಿ ಮೇಯಿಸುವಂಥವರು ಮತ್ತು ದನಕರಗಳನ್ನು ಬಿಟ್ಟು ಈ ರಸ್ತೆ ಬದಿಗೆ ಮೇಯಿಸುವಂಥವರು ಈ ಗಿಡಗಳಿಗೆ ಒಂದು ಹಾನಿಯಾಗದ ನಿಟ್ಟಿನೊಳಗೆ ಅಥವಾ ದನಕರುಗಳು ಆ ಗಿಡಗಳನ್ನು ತಿನ್ನದೇ ಇರುವಂಥ ನಿಟ್ಟಿನೊಳಗೆ ಅಲ್ಲಿ ಒಂದು ಸಂರಕ್ಷಣೆ ಮಾಡಲಿಕ್ಕೆ ಸಹಕಾರವನ್ನು ನೀಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ನಿಮ್ಮ ಮಕ್ಕಳಿಗೆ ಬೇಸಿಕ್ ಫೌಂಡೇಶನ್ ಸಮಸ್ಯೆ ಇದೆಯೇ? ಕನ್ನಡ ಓದಲು ಬರೆಯಲು ಬರುತ್ತಿಲ್ಲವೇ? ಸರಳವಾದ ಗಣಿತ ಬಿಡಿಸಲು ವಿಫಲವಾಗುತ್ತಿದೆಯೇ? ಸುಲಭವಾಗಿ ಇಂಗ್ಲಿಷ್ ಅರ್ಥ ಮಾಡಿಕೊಳ್ಳಲಾಗುತ್ತಿಲ್ಲವೇ? ಮಗು ಶಾಲೆಯಲ್ಲಿ ಹಿಂದುಳಿದಿದೆ? ಟ್ಯೂಷನ್ಗೆ ಕಳುಹಿಸಿದರೂ ಶೈಕ್ಷಣಿಕ ಪ್ರಗತಿಯಾಗುತ್ತಿಲ್ಲವೇ? ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗಾಗಿ ವಿಶೇಷ ಮಾರ್ಗದರ್ಶನ. ಬೇಸಿಕ್ ಫೌಂಡೇಶನ್ ಬಲಪಡಿಸಿ ಕಲಿಕೆಯ ಬೌದ್ಧಿಕ ಮಟ್ಟ ಹೆಚ್ಚಿಸಿ ಆತ್ಮವಿಶ್ವಾಸ ಬೆಳೆಸಲಾಗುತ್ತದೆ. ಆತ್ಮೀಯ ಪೋಷಕರೇ, ಒಮ್ಮೆ ನಮ್ಮ ಸಾರ್ಥಕ್ ನವೋದಯ ಕೋಚಿಂಗ್ ಕ್ಲಾಸ್ ತಂಡದೊಂದಿಗೆ ನಿಮ್ಮ ಮಗುವಿನ ಜೊತೆ ಸಂಪರ್ಕಿಸಿ ಮಗುವಿನ ಶೈಕ್ಷಣಿಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಮೂರನೇ ತರಗತಿಯಿಂದ ಎಂಟನೇ ತರಗತಿಯ ಮಕ್ಕಳಿಗಾಗಿ ವಿಶೇಷ ಬೇಸಿಗೆ ಶಿಬಿರ ಪ್ರಾರಂಭ. ವಿಳಾಸ: ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಹತ್ತಿರ, ಜತ್ತಾ ರೋಡ್, Athani. ದೂರವಾಣಿ ಸಂಖ್ಯೆ 9035206059.